ಸ್ವಾಮೀಜಿ ನಮಸ್ತೆ, ನಮಸ್ಕಾರ. ಈ ದಿನ ಬಿಸಿ ಸುದ್ದಿ ಈ ಸುದ್ದಿವಾಹಿನಿಯ 9ನೇ ವಾರ್ಷಿಕೋತ್ಸವ ಪೂರೈಸಿ 10ನೇ ವಾರ್ಷಿಕೋತ್ಸವಕ್ಕೆ ಕಾಲಿಡ್ತಿರುವ ಸನ್ನಿವೇಶದಲ್ಲಿ ಗುರುಗಳಾದ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮೀಜಿಗಳವರನ್ನು ಒಂದು ಅನೌಪಚಾರಿಕವಾದ ಚರ್ಚೆಗೆ ಆಹ್ವಾನಿಸಿದ್ದೀವಿ. ಅದರ ಮುಖಾಂತರವಾಗಿ ಈ ವೆಬ್ ಪೋರ್ಟಲನ್ನು ಈ 10ನೇ ವಾರ್ಷಿಕೋತ್ಸವವನ್ನು ಆಚರಿಸುವಂತಹ ಒಂದು ಸುಯೋಗ ನಮ್ಮ ಚಾನಲ್ದಾಗಿದೆ. ಈ ದಿನ ಸ್ವಾಮೀಜಿಯವರ ಜೊತೆಗೆ ನಮ್ಮ ಸಮಾಜದ ವರ್ತಮಾನದ ಹಲವು ವಿಷಯಗಳ ಬಗ್ಗೆ ನಾವು ಚರ್ಚೆ ಮಾಡೋದು ಅಂತ ಅಂದ್ಕೊಂಡಿದ್ದೀವಿ. ಸ್ವಾಮೀಜಿ, ಈಗ ಲಿಂಗಾಯತ ಧರ್ಮ ಅನ್ನುವ ವಿಷಯ ಕರ್ನಾಟಕದಲ್ಲಿ ಬಹಳ ಪ್ರಚಲಿತ ಆಗಿದೆ. ತಾವೆಲ್ಲರೂ ಆಗಮಿಸಿದ್ರಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ತಮ್ಮೆಲ್ಲರ ಆಗ್ರಹಕ್ಕೆ ಮನವಿಗೆ ಮಣಿದು ಅವರು ಕರ್ನಾಟಕದ ಸಾಂಸ್ಕೃತಿಕ ನಾಯಕನನ್ನಾಗಿ ಬಸವಣ್ಣನನ್ನು ಘೋಷಣೆಯೂ ಮಾಡಿದರು. ಇತ್ತೀಚೆಗೆ ಬೀದರಲ್ಲಿ ಮುಂದಿನ ವರ್ಷ ವಚನ ವಿಶ್ವವಿದ್ಯಾನಿಲಯವನ್ನು ಆರಂಭಿಸ್ತೀನಿ ಅಂತ ಹೇಳಿದ್ದಾರೆ. ಈ ಸನ್ನಿವೇಶದಲ್ಲಿ ಕೆಲವು ಕಡೆಗಳಿಂದ ಈ ಲಿಂಗಾಯತ ಸ್ವತಂತ್ರ ಧರ್ಮ ಅನ್ನುವಂಥದ್ದು ಅಗತ್ಯ ಇಲ್ಲ, ವೀರಶೈವ ಧರ್ಮ ಅಂತಲೇ ಮೊದಲಿಂದ ಇದೆ ಇತ್ಯಾದಿ ಏನೋ ಚರ್ಚೆಗಳಿದೆ. ಅದರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಬೇಕು ಅಂತ ಕೇಳ್ಕೊಳ್ತೀವಿ.
12ನೇ ಶತಮಾನದ ಪೂರ್ವದಲ್ಲಿ ಶೈವ ಧರ್ಮ ಇತ್ತು. ಆ ಧರ್ಮದಲ್ಲಿದ್ದಂಥ ಅನೇಕ ರೀತಿಯ ಅನಿಷ್ಟಗಳನ್ನು ಗಮನದಲ್ಲಿರಿಸಿಕೊಂಡು ಅವುಗಳಿಗೆ ಪರಿಹಾರವನ್ನು ಹುಡುಕೋ ಪ್ರಯತ್ನವನ್ನು ಮಾಡಿದವರು ಬಸವಾದಿ ಶಿವಶರಣರು. ಬಹಳ ಮುಖ್ಯವಾಗಿ ನಾವು ಈ ಸನಾತನ ಧರ್ಮ ಅಂತ ಹೇಳ್ತೇವಲ್ಲ, ಆ ಸನಾತನ ಧರ್ಮದಲ್ಲಿ ಅಸಮಾನತೆಗಳು ಸಹ ಬಹಳ ಬೇರು ಬಿಟ್ಬಿಟ್ಟಿದ್ದು. ಅದು ಲಿಂಗ ಅಸಮಾನತೆ, ಆರ್ಥಿಕ ಅಸಮಾನತೆ, ಧಾರ್ಮಿಕ ಅಸಮಾನತೆ, ಜಾತಿಯ ಅಸಮಾನತೆ, ಹೀಗೆ ಅವುಗಳ ಒಂದು ದೊಡ್ಡ ಪಟ್ಟಿನೇ ಹೇಳ್ತಾ ಹೋಗ್ಬೋದು. ಅದರ ಜೊತೆಗೆ ದೇವರು, ಧರ್ಮ ಇವು ಕೆಲವರ ಗುತ್ತಿಗೆಯ ಸ್ವತ್ತುಗಳಾಗ್ಬಿಟ್ಟಿದ್ದು. ಅವುಗಳ ಹೆಸರಿನಲ್ಲೇ ಜನಸಾಮಾನ್ಯರ ಸುಲಿಗೆ ಮಾಡುವಂಥ ಒಂದು ವರ್ಗವೇ ಹುಟ್ಕೊಂಡಿತ್ತು. ಇದನ್ನೆಲ್ಲ ಗಮನದಲ್ಲಿರಿಸಿಕೊಂಡಂಥ ಬಸವಣ್ಣವರು ಅನುಭವ ಮಂಟಪ ಮತ್ತು ಮಹಾಮನೆಯ ಮೂಲಕ ತಳ ಸಮುದಾಯದ ಜನರನ್ನು ಹತ್ರ ಕರ್ಕೊಂಡ್ರು. ಮೊದಲು ಇವನಾರವ ಇವನಾರವ ಎನ್ನದೆ, ಇವ ನಮ್ಮವ ಇವ ನಮ್ಮವ ಅಂತ ಹೇಳಿ ಎಲ್ಲರನ್ನ ಅಪ್ಪಿಕೊಳ್ಳುವ ಒಪ್ಪಿಕೊಳ್ಳುವ ಮೊದಲ ಕಾರ್ಯ ಅಲ್ಲಿ ನಡೀತು. ನಡೆದ ಮೇಲೆ ಅವ್ರಿಗೆ ಅವ್ರು ಹೇಳಿದ್ದು, ನೀವು ದೇವರು ಧರ್ಮ ಅಂತ ಹುಡ್ಕೊಂಡು ಹೊರಗೆ ಹೋಗ್ತಾ ಇದ್ದೀರಿ, ನಿಮ್ಮ ಹತ್ರ ದೇವರಿಲ್ವಾ, ನಿಮ್ಮ ಹತ್ರ ಧರ್ಮ ಇಲ್ವಾ? ಈ ರೀತಿಯ ಪ್ರಶ್ನೆಗಳನ್ನು ಮಾಡುವ ಮೂಲಕವೇ ದೇಹವೇ ದೇವಾಲಯ ಅಂತ ಕರೆದು ಈಗ ದೇವಾಲಯ ಸಂಸ್ಕೃತಿ ಒಂದು ಕಡೆ, ಆ ದೇವಾಲಯ ಸಂಸ್ಕೃತಿಗೆ ವಿಭಿನ್ನವಾಗಿ ದೇಹಾಲಯ ಸಂಸ್ಕೃತಿಯನ್ನು ಬಸವಣ್ಣವರು ಜಾರಿಯಲ್ಲಿ ತಂದರು. ಅವ್ರದ್ದು ಪ್ರಸಿದ್ಧ ವಚನ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವನ್ನ ಕಳಶ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ಹೀಗೆ ಹೇಳೋದ್ರ ಮೂಲಕ ನಿಮ್ಮ ದೇಹನೇ ದೇವಾಲಯ ಆಗಬೇಕು, ನಿಮ್ಮಲ್ಲಿರುವಂಥ ಜೀವನೇ ಶಿವ ಆಗಬೇಕು, ನಿಮ್ಮ ದೇವರನ್ನು ನೀವೇ ಮುಟ್ಟಿ ಪೂಜೆ ಮಾಡಲಿಕ್ಕೆ ಒಂದು ಇಷ್ಟಲಿಂಗ ಅಂತ ಹೇಳಿ ಅವರು ಕರುಣಿಸಿದರು. ಆ ಇಷ್ಟಲಿಂಗವನ್ನು ಪೂಜೆ ಮಾಡೋದ್ರ ಮೂಲಕ ನೀವು ಈ ಸ್ಥಾವರಗಳ ಹಂಗನ್ನು ತೊರ್ಕೊಂಬಿಡಿ ಅಂತ ಹೇಳಿದರು. ಹಾಗೆ ಹೇಳೋದ್ರ ಮೂಲಕನೇ ಒಂದು ಹೊಸ ಧರ್ಮದ ಹುಟ್ಟಿಗೆ ಬಸವಣ್ಣವರು ಕಾರಣ ಆದರು. ಆ ಧರ್ಮವನ್ನು ಅಂದಿನ ಎಲ್ಲ ಶರಣರು ಕೂಡ ಅದನ್ನು ಲಿಂಗಾಯತ ಧರ್ಮ ಅಂತ ಗುರುತಿಸಿದರು. ಲಿಂಗಾಯತ ಧರ್ಮ ಈ ಶೈವ ಧರ್ಮಕ್ಕಿಂತ ಅಥವಾ ವೀರಶೈವ ಧರ್ಮಕ್ಕಿಂತ ತುಂಬ ವಿಭಿನ್ನವಾದದ್ದು. ಇಲ್ಲಿ ಅಸಮಾನತೆಗೆ ಅವಕಾಶ ಇಲ್ಲ, ಎಲ್ಲರೂ ಕೂಡ ಸಮಾನರು. ಸಮಸಮಾಜವನ್ನು ನಿರ್ಮಾಣ ಮಾಡುವಂಥದ್ದೇ ಅವರ ಮೂಲ ಧ್ಯೇಯ. ಆ ನೆಲೆಯಲ್ಲಿ ಅವರು ಸಮಾಜಕ್ಕೆ ಕೊಟ್ಟಂಥ ಮೂರು ಸಂದೇಶಗಳು ನಾವು ಗಮನಿಸಿದ ಹಾಗೆ ಕಾಯಕ, ದಾಸೋಹ ಮತ್ತು ಇಷ್ಟಲಿಂಗ ಪೂಜೆ. ಈ ಕಾಯಕ ಆ ಪೂರ್ವದಲ್ಲಿ ಕರ್ಮ ಅಂತ ಇತ್ತು. ಈಗ ನೀವು ಭಗವದ್ಗೀತೆಯನ್ನು ನೋಡಿದರೆ, ನೀವು ಕೆಲಸ ಮಾಡ್ರಪ್ಪ, ಅದರ ಫಲಾಫಲವನ್ನು ನಿರೀಕ್ಷೆ ಮಾಡಬೇಡಿ ಅಂತ. ಆದರೆ ಯಾವ ಮೂರ್ಖನೂ ಫಲವಿಲ್ಲದೆ ಯಾವ ಕೆಲಸನೂ ಮಾಡಲ್ಲ.
ಮಾಡಲ್ಲ.
ನಮಗೇನಾದರೂ ಒಂದು ಕೆಲಸ ಮಾಡ್ತೀವಿ ಅದರಿಂದ ಏನು ಬರುತ್ತೆ ಅಂತ ನಿರೀಕ್ಷೆ ಮಾಡ್ತೀವಿ. ನಿರೀಕ್ಷೆ ಇಲ್ಲದೆ ಕೆಲಸ ಮಾಡಲಿ ಅಂತಂದರೆ ಅದು ಕರ್ಮ. ಆ ಕರ್ಮ ಸಿದ್ಧಾಂತಕ್ಕೆ ಪರ್ಯಾಯವಾಗಿ ಕಾಯಕ ಸಿದ್ಧಾಂತವನ್ನು ಬಸವಣ್ಣವರು ಜಾರಿಯಲ್ಲಿ ತಂದರು. ಆಮೇಲೆ ಕರ್ಮ ಸಿದ್ಧಾಂತದಲ್ಲಿ ದುಡಿಯೋದು ಒಂದು ವರ್ಗ, ದುಡಿದು ಹೊಡೆಯೋದು ಹೊಡ್ಕೊಳ್ಳೋದು ಒಂದು ವರ್ಗ.
ಒಂದು ವರ್ಗ.
ಆದರೆ ಇಲ್ಲಿ ಆ ವರ್ಗ ಭೇದವೇ ಇಲ್ಲ. ಗುರು ಆಗಲಿ, ಲಿಂಗ ಆಗಲಿ, ಜಂಗಮ ಆಗಲಿ, ಪ್ರತಿಯೊಬ್ಬರೂ ಕೂಡ ದುಡಿಬೇಕು ಅಂತ ಹೇಳಿದರು. ಆ ದುಡಿಮೆ ಆದರೂ ಹೇಗಿರಬೇಕು ಅಂದರೆ ಸತ್ಯವಾಗಿರಬೇಕು, ಶುದ್ಧವಾಗಿರಬೇಕು. ಅದು ಪ್ರತಿಯೊಬ್ಬ ವ್ಯಕ್ತಿ, ಒಬ್ಬ ಸ್ವಾಮಿ, ಸಾಹಿತಿ, ಸಾಮಾನ್ಯ ವ್ಯಕ್ತಿ, ಅಸಾಮಾನ್ಯ ವ್ಯಕ್ತಿ, ರಾಜಕಾರಣಿ ಯಾರೇ ಇದ್ದರೂ ಕೂಡ ಅವರೆಲ್ಲರೂ ಕೂಡ ತಮ್ಮ ಬುದ್ಧಿ, ದೇಹ, ಮನಸ್ಸು ಇವುಗಳಿಂದ ದುಡಿಬೇಕು, ಕಾಯಕ
ಏನಾದರೂ ಒಂದು ಕಾಯಕ ಇರಬೇಕು.
ಆ ಕಾಯಕದಿಂದ ಆದಾಯ ಬಂದೇ ಬರುತ್ತಲ್ಲ, ಬಂದ ಆದಾಯ ನಮ್ಮೊಬ್ಬರದೇ ಅಲ್ಲ, ನಮ್ಮ ಈ ದುಡಿಮೆಗೆ ಸಮಾಜ ಸಹಕಾರಿಯಾಗಿರ್ಬೋದು, ಸಾರ್ವಜನಿಕರು ಸಹಕಾರಿಯಾಗಿರ್ಬೋದು. ಹಾಗಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ಇಟ್ಕೊಂಡು ಉಳಿದದ್ದನ್ನು ಸಮಾಜದ ಸತ್ಕಾರ್ಯಗಳಿಗೆ ವಿನಿಯೋಗ ಮಾಡಬೇಕು ಅಂತ ಹೇಳಿದರು.
ಅದು ದಾಸೋಹ ಅಂತ.
ಅದು ದಾಸೋಹ. ಈ ಕಾಯಕ ದಾಸೋಹಗಳ ಮೂಲಕ ಆರ್ಥಿಕ ಸಮಾನತೆಯನ್ನು ತಂದರು.
ತರಬೇಕು.
ಅಲ್ಲಿ ಬಡವ ಶ್ರೀಮಂತ ಅನ್ನುವಂಥ ಭಿನ್ನತೆ ಹೊರಟು ಹೋಗಿಬಿಡ್ತು. ಎಲ್ಲರೂ ದುಡಿಬೇಕು, ಎಲ್ಲರೂ ಕೊಡಬೇಕು, ಎಲ್ಲರೂ ಊಟ ಮಾಡಬೇಕು. ಇದು ಕಾಯಕ ದಾಸೋಹದಿಂದ ಮಾಡಿದಂಥ ಬಹುದೊಡ್ಡ ಆರ್ಥಿಕ ಸಮಾನತೆ.
ಅದಕ್ಕೆ ಮೊದಲು ದುಡಿಮೆ ಅನ್ನೋದು ಕೆಲವೇ ವರ್ಗಗಳಿಗೆ, ಜಾತಿಗಳಿಗೆ ಅವರ ಇದು ಏನು ಶಾಪ, ಅವರ ಕರ್ಮ ನೀವು ಹೇಳ್ದಂಗೆ.
ಕೆಲವರದೇ ಸ್ವಂತ ಆಗಿತ್ತು. ಈ ಊಟ ಮಾಡೋರು ಒಂದು ವರ್ಗ, ದುಡಿಯೋದು ಇನ್ನೊಂದು ವರ್ಗ.
ವರ್ಗ.
ಈ ಊಟ ಮಾಡೋ ವರ್ಗ ಊಟ ಮಾಡೋ ಬೆವರು ಸುರಿಸ್ತಾ ಇತ್ತು, ದುಡಿಯೋ ವರ್ಗ ಪಾಪ ಹೊಟ್ಟೆಗೆ ಅನ್ನ ಇಲ್ದೇ ಬಿಸಿಲಿನಲ್ಲಿ, ಮಳೆಯಲ್ಲಿ, ಚಳಿಯಲ್ಲಿ ದುಡಿಯುವಾಗ ಬೆವರು ಸುರಿಸುವಂಥ ಸ್ಥಿತಿ ಇತ್ತು.
ಕಷ್ಟಪಡ್ತಾ ಇದ್ರು. ಹೌದು.
ಇದನ್ನು ನಿವಾರಣೆ ಮಾಡಿದಂಥದ್ದು ಈ ಕಾಯಕ ದಾಸೋಹ ಪ್ರಜ್ಞೆ. ಅದರ ಜೊತೆಗೇನೆ ಈ ಧರ್ಮ ದೇವರು ಅಂತ ಹೇಳಿ ಜನ ಎಲ್ಲೆಲ್ಲೋ ಸುತ್ತಾ ಇದ್ರು. ಅದನ್ನು ತಪ್ಪಿಸಿ ಯಾಕೆ ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗ್ತೀರಪ್ಪ, ನಿಮ್ಮಲ್ಲೇ ದೇವರಿದ್ದಾನೆ. ದೇವರ ಸ್ವರೂಪವನ್ನು ಹೇಳುವಾಗ ಸರ್ವಜ್ಞ, ಸರ್ವಶಕ್ತ, ಸರ್ವಾಂತರ್ಯಾಮಿ ಅಂತ ಹೇಳ್ತಾರೆ. ಅದನ್ನೇ ಬಸವಣ್ಣವರು ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ ಅಂತ ಹೇಳಿದರು. ಜಗದಗಲ ಮುಗಿಲಗಲ ಮಿಗಿಯಗಲ ಅಂತ ಹೇಳಿದರು. ಹೀಗೆ ಹೇಳೋದ್ರ ಮೂಲಕ ನಿನ್ನ ದೇವರನ್ನು ನೀನೇ ಮುಟ್ಟಿ ಪೂಜೆ ಮಾಡಬೇಕು.
ಹ್ಮ್
ಈ ಪೂಜಾ ಸ್ವಾತಂತ್ರ್ಯವನ್ನು ಕೂಡ ಕರುಣಿಸಿದರು. ಆ ಪೂಜಾ ಯಾವಾಗ ನೀವು ಲಿಂಗ ಮುಟ್ತೀರೋ ಅಲ್ಲಿ ನಿಮ್ಮ ಪೂರ್ವ ಜಾತಿ ಅಳೆದು ಹೋಯಿತು.
ಹ್ಮ್
ಲಿಂಗ ಮುಟ್ಟಿದ ತಕ್ಷಣ ನೀವು ಶಿವಕುಲಜರಾಗ್ತೀರಿ ಅಂತ ಹೇಳಿದರು. ನಾನು ಹುಟ್ಟಿನ ಕಾರಣದಿಂದ ಯಾವುದೇ ಜನಾಂಗಕ್ಕೆ ಸೀಮಿತ ಆಗಿರ್ಬೋದು, ಆದರೆ ಯಾವಾಗ ನಾನು ಲಿಂಗ ಮುಟ್ತೇನೋ ನನ್ನ ಪೂರ್ವ ವಾಸನೆಗಳೆಲ್ಲ ಅಳಿದು ಪುನರ್ಜಾತನಾಗ್ತೇನೆ. ಇಲ್ಲಿ ಎರಡು ರೀತಿಯ ಹುಟ್ಟು ಲಿಂಗಾಯತ ಧರ್ಮದಲ್ಲಿ.
ಹ್ಮ್ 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 ಹ್ಮ್
ಮೊದಲನೇ ಹುಟ್ಟು ನಮ್ಮ ಈ ದೇಹದ ಬರುವಿಕೆ ಕಾರಣರಾದಂಥವ್ರು ನಮ್ಮ ತಂದೆ ತಾಯಿ, ಅದು ನರಜನ್ಮ ಅಂತ ಕರೆದ್ರು ಅವರು.
ತಾಯಿ ತಂದೆಗಳು, ತಾಯಿ ತಂದೆ. ಹ್ಮ್
ಗುರುವಿನ ಮೂಲಕ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ನೀವು ಸಂಸ್ಕಾರವಂತರಾಗಿ ನಡ್ಕೊಳ್ತಿರಲ್ಲ, ಅದನ್ನು ಹರಜನ್ಮ ಅಂತ ಕರೆದ್ರು.
ಹ್ಮ್
ಅದನ್ನೇ ಅಕ್ಕ ಮಹಾದೇವಿ ಹೇಳ್ತಾರೆ, ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ ನಿಮಗೆ ಶರಣು ಅಂತ. ಹೀಗೆ ಹೇಳೋದ್ರ ಮೂಲಕ ಈ ಸಮಾನತೆಯನ್ನು, ಧಾರ್ಮಿಕ ಸಮಾನತೆಯನ್ನು ತಂದರು. ಅದ್ರ ಜೊತೆಗೆ ಸ್ತ್ರೀ ಪುರುಷ ಅನ್ನುವಂಥ ಅಂತರ ಬೇರೆ ಇತ್ತಲ್ಲ.
ಹ್ಮ್ ಪೂಜೆ ಮಾಡಂಗಿರ್ಲಿಲ್ಲ ಹೆಣ್ಮಕ್ಳು.
ಸ್ತ್ರೀಯರು ಪೂಜೆ ಮಾಡೋಂಗಿಲ್ಲ, ಬ್ರಾಹ್ಮಣರು ಯಜ್ಞ ಯಾಗಗಳನ್ನು ಮಾಡ್ತಾರೆ ಅಂದರೆ ಅಲ್ಲಿ ಹೆಣ್ಮಕ್ಳಿಗೆ ಸ್ಥಾನ ಇಲ್ಲ.
ಹೌದು, ಸ್ಥಾನವೇ ಇಲ್ಲ.
ಆದರೆ ಇಲ್ಲಿ ಹಾಗಿಲ್ಲ. ಇಲ್ಲಿ ಯಾವ ಹೆಣ್ಮಕ್ಳು ಪೂಜೆ ಮಾಡ್ಬೋದು, ಗಂಡು ಮಕ್ಕಳು ಪೂಜೆ ಮಾಡ್ಬೋದು, ಇಲ್ಲವೇ ಇಲ್ಲ.
ಮತ್ತೆ ಯಜ್ಞ ಯಾಗಾದಿಗಳು ಇಲ್ಲವೇ ಇಲ್ಲ.
ಇಂಥ ಒಂದು ಸ್ವಾತಂತ್ರ್ಯವನ್ನು ತಂದು ಕೊಟ್ಟರು. ಹಾಗಾಗಿ ಇದೊಂದು ಸ್ವತಂತ್ರ ಧರ್ಮ.
ಇದು ಇವತ್ತು ಸರ್ಕಾರ ಮಾಡ್ಬೋದು, ಮಾಡದೇ ಇರ್ಬೋದು, ಆದರೆ ಆ ಧರ್ಮದ ಅಸ್ತಿತ್ವಕ್ಕೆ ಯಾವ ಧಕ್ಕೆನೂ ಇಲ್ಲ. ಮತ್ತು ಈಗ ಯಾಕೆ ಎಲ್ಲರೂ ಸ್ವತಂತ್ರ ಧರ್ಮ ಆಗಬೇಕು ಅಂತ ಹೋರಾಟ ಮಾಡ್ತಾರೆ ಅಂದರೆ, ಕೆಲವು ಸೌಲಭ್ಯಗಳ ದೃಷ್ಟಿಯಿಂದ ಇದು ಹೋರಾಟ ನಡೀತಾ ಇರೋವಂಥದ್ದು.
ಬೇಕು ಅಂತ.
ಈಗ ಇಲ್ಲೂ ಬಡವರಿದ್ದಾರೆ, ಇಲ್ಲೂ ಹಿಂದುಳಿದಂಥವರಿದ್ದಾರೆ. ಆ ಜನರಿಗೆ ಅದು ಸ್ವತಂತ್ರ ಧರ್ಮ ಅಂತ ಆದರೆ ಏನಾದರೂ ಸರ್ಕಾರಿ ಸೌಲಭ್ಯಗಳು ಸಿಗಬಹುದು.
ಸಿಗ್ಬೋದು.
ಈ ಆಶೋತ್ತರಗಳನ್ನು ಇಟ್ಕೊಂಡು ಕೇಳ್ತಾ ಇದ್ದಾರೆ ಹೊರತಾಗಿ ಸ್ವತಂತ್ರ ಧರ್ಮ ಮಾಡಲಿಲ್ಲ ಅಂತ ಅಂದ ತಕ್ಷಣ ಈ ಧರ್ಮ ಸ್ವತಂತ್ರ ಅಲ್ಲ ಅಂತಲೇ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗ ನಮ್ಮ ಹೆಸರು ಪಂಡಿತಾರಾಧ್ಯ ಸ್ವಾಮಿಗಳು ಅಂತಂದ್ರೆ ನೀವು ಕರಿಬೋದು, ಕರೀದೇ ಇರ್ಬೋದು, ಅದೇ ಹೆಸರಿರುತ್ತೆ.
ಅದು ಅದೇ ಇರುತ್ತೆ ಇರುತ್ತೆ.
ಹಾಗೆ ಇದು ಒಂದು ಸ್ವತಂತ್ರ ಧರ್ಮ ಆದರೆ ಹೆಚ್ಚು ಮಾನ್ಯತೆ ಧರ್ಮಕ್ಕೂ ಬರುತ್ತೆ, ಆ ಧರ್ಮದ ಜನರಿಗೂ ಬರುತ್ತೆ ಅನ್ನೋ ಕಾರಣದಿಂದ ಆ ಬೇಡಿಕೆಯನ್ನು ಇಟ್ಟಿದ್ದಾರೆ. ಇನ್ನು ನೀವು ಇನ್ನೊಂದು ಹೇಳಿದ್ರಿ, ಈಗ ಕರ್ನಾಟಕ ಸರ್ಕಾರ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಘೋಷಣೆ ಮಾಡಿದೆ.
ಬಸವಣ್ಣನನ್ನು ಘೋಷಿಸಿದೆ. ಇದು ಮೊದಲನೇ ಸಲಕ್ಕೆ ಆ ರೀತಿಯಾಗಿ ನಮ್ಗೆ ಇನ್ಯಾರೋ ಒಬ್ಬರನ್ನ ಸಾಂಸ್ಕೃತಿಕ ನಾಯಕ ಅಂತ ನಾವು ಘೋಷಿಸಿರಲಿಲ್ಲ.
ಹೌದು, ಈ ಸಾಂಸ್ಕೃತಿಕ ನಾಯಕರು ಜಗತ್ತಿನಲ್ಲಿ ಬೇಕಾದಷ್ಟು ಜನ ಇದ್ದಾರೆ.
ಹ್ಮ್.
ಆದರೆ ಬಸವಣ್ಣವರನ್ನೇ ನಾವು ಯಾಕೆ ಸಾಂಸ್ಕೃತಿಕ ನಾಯಕ ಅಂತ ಗುರುತಿಸ್ಬೇಕು ಅಂತಂದರೆ, ಬಸವಣ್ಣನವರು ಸಮಗ್ರ ಕ್ರಾಂತಿಗೆ ಕಾರಣರಾದಂಥವ್ರು.
ಹ್ಮ್.
ಯಾವುದೋ ಒಂದು ಕ್ಷೇತ್ರದಲ್ಲಿ ಅವರು ಸಾಧನೆಯನ್ನು ಮಾಡಲಿಲ್ಲ. ಆರ್ಥಿಕ ಕ್ಷೇತ್ರ, ಸಾಮಾಜಿಕ ಕ್ಷೇತ್ರ.